ಎಲ್ಲರಿಗೂ ನಮಸ್ತೆ. ನಮ್ಮ ಹೆಸರು ಬಂದು ಗಿರೀಶು. ನಾವು ಮೈಸೂರಿಂದ ಬಂದಿರೋದು. ಮೊದಲು ಡಯಾಲಿಸಿಸ್ ನಾನು ನಾಲ್ಕು ತಿಂಗಳಿಂದ ಮಾಡಿಸ್ತಾ ಇದ್ದೆ. ಮಾಡಿಸ್ಬೇಕನ್ನೇ ಚಳಿ ಜ್ವರ ಎಲ್ಲ ಬಂದು ಇನ್ನೂರೈವತ್ತು ಎಮ್ ಎಲ್ ಯೂರಿನ್ ಪಾಸ್ ಆಯ್ತಿತ್ತು. ಆಮೇಲೆ ಯಾರೋ ಒಬ್ಬರು ಇಲ್ಲಿ ವಿಡಿಯೋ ನೋಡಿದ ಮೇಲೆ ನಾನು ಯೋಗವನ ಬೆಟ್ಟಕ್ಕೆ ಬಂದು ಈಗ ನಾನು ಹತ್ತು ದಿವಸ ಇಲ್ಲೇ ಟ್ರೀಟ್ಮೆಂಟ್ ತಗೊಂಡು ಇಲ್ಲೇ ಇದ್ದು ಒಳ್ಳೆ ಥರ ಕೆಲಸ ಮಾಡಿದೆ. ಮೆಡಿ ಮೆಡಿಷನ್ನು ತುಂಬ ಕೆಲಸ ಮಾಡಿದೆ. ಈಗ ಎರಡು ಲೀಟ್ರಷ್ಟು ಯೂರಿನ್ ಪಾಸ್ ಆಗ್ತಾಯಿದೆ. ಡಯಾಲಿಸಿಸ್ ಬೇಡ ಅಂತ ನಿಲ್ಲಿಸಿದ್ದೀವಿ. ನಿಲ್ಲಿಸವ್ರೆ ಅವರೇ. ನಾನು ಮೂರು ಸರಿ ಕ್ಯಾನ್ಸಲ್ ಆಗಿದೆ ಡಯಾಲಿಸಿಸ್, ಮಾಡಿಸಿಲ್ಲ. ಮೆಡಿಷನ್ ಮಾತ್ರ ಕಂಟಿನ್ಯೂ ತಗೋತಾ ಇದ್ದೀವಿ. ವಾರಕ್ಕೆ ನಾನು ಎರಡು ಸರಿ ಡಯಾಲಿಸಿಸ್ ಮಾಡಿಸ್ತಾಯಿದ್ದೆ. ಒಂದು ವಾರದಿಂದ ಮಾಡಿಸಿಲ್ಲ. ಆರೋಗ್ಯವಾಗಿ ಚೆನ್ನಾಗಿದ್ದೀನಿ. ಎರಡು ಲೀಟ್ರ್ ಯೂರಿನ್ ಪಾಸ್ ಆಗ್ತಾಯಿದೆ. ಮ ಫಸ್ಟ್ ಬರಬೇಕಾದ್ರೆ ಇನ್ನೂರೈವತ್ತು ಎಮ್ ಎಲ್ ಇರ್ತಿತ್ತು. ಸಂಜೆ ಹೋಗುವೆ, ಇಲ್ಲ ಬೆಳಗ್ಗೆ ಹೋಗುವೆ ಅಷ್ಟೇ. ಯೂರಿನೇ ಪಾಸ್ ಆಗ್ತಿರಲಿಲ್ಲ ಇನ್ನೂರೈವತ್ತರ ಮೇಲೆ. ಈಗ ಎರಡು ಲೀಟ್ರು ಪಾಸ್ ಆಗ್ತಾಯಿದೆ. ರಾತ್ರಿ ರಾತ್ರಿಯಿಂದ ಬೆಳಗ್ಗೆ ಗಂಟೆ ಒಂದು ಲೀಟ್ರು, ತಿರ್ಗಾ ಬೆಳಗ್ಗೆಯಿಂದ ರಾತ್ರಿ ಗಂಟೆ ಒಂದು ಲೀಟ್ರು ಯೂರಿನ್ ಪಾಸ್ ಆಗ್ತಾಯಿದೆ. ನೀಟಾಗಿ ಪಾಸ್ ಆಗ್ತಾಯಿದೆ. ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಯೋಗವನ ಬೆಟ್ಟದಲ್ಲಿ. ಈಗ ಯೋಗವನಕ್ಕೆ ಬಂದು ಹತ್ತು ದಿವಸ ಸ್ಟೇ ಆಗಿ ಇಲ್ಲಿ ಹತ್ತು ದಿವಸ ನಾನು ಈಗ ಫಸ್ಟ್ ಎಷ್ಟು ದಿವಸ ಅರವತ್ತೊಂದು ಕೆ ಜಿ ಇದ್ದೆ, ಈಗಲೂ ಅರವತ್ತೊಂದು ಕೆ ಜಿನೇ ಇದ್ದೀನಿ ವೆಯ್ಟು. ಮೆಡಿಷನ್ ಕೊಟ್ಟಿದ್ದಾರೆ, ನೀಟಾಗಿ ಕ್ಯೂರ್ ಆಗ್ತಾಯಿದೆ. ಅವರೇ ಮೆಡಿಷನ್ ತಗೊಳ್ಳಿ ನೀಟಾಗಿ ಕೊಟ್ಟಿದ್ದಾರೆ. ಹತ್ತು ದಿವಸ ನಾವು ಸ್ಟೇ ಆಗಿ ಆಮೇಲೆ ಏನೇ ಹೆಚ್ಚು ಕಮ್ಮಿ ಇದ್ದರೂ ಇಲ್ಲೇ ಸರಿ ಮಾಡಿಬಿಡ್ತಾರೆ. ಮೆಡಿಷನ್ಲಿ ನೀಟಾಗಿ ವಾಸಿಯಾಗಿದೆ.